ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನಾವು ಶರಣ ತತ್ವಗಳನ್ನು ಎಷ್ಟು ತಿಳ್ಕೊಂಡ್ರೂ ಬರೀ ತಿಳುವಳಿಕೆ ಆಗುತ್ತೆ ಹೊರತು ಅದು ನಮ್ಮದಾಗ್ತಾ ಇಲ್ಲ. ನಮ್ಮ ಸಂಪತ್ತಾಗಬೇಕು. ನಮ್ಮನ್ನು ನಾವು ನೋಡಿಕೊಳ್ಳಿಕ್ಕೆ ಬೇಕಾದ ಎಲ್ಲ ಸತ್ವವನ್ನು ಶರಣ ತತ್ವ ನಮಗಾಗಿ ಕೊಟ್ಟು ಹೋಗಿದ್ದಾರೆ. 12ನೇ ಶತಮಾನದ ಬಸವಾದಿ ಪ್ರಮಥರು, ಅನೇಕ ಶಿವಶರಣರು. ಅವರು ಬಹಳ ಉದಾರ ಹೃದಯಗಳು. ತಾವಷ್ಟೇ ಅನುಭಾವಿಗಳಾಗಲಿಲ್ಲ, ಎಲ್ಲರನ್ನೂ ತಮ್ಮಂತೆ ಮಾಡಿಕೊಳ್ಬೇಕು ಅನ್ನೋ ಒಂದು ಸದ್ಭಾವನೆಯಿಂದ ತಾವು ಸಾಧಿಸಿ ಅನುಭವಿಸಿ ಆನಂದಿಸಿದ ಅಮರ ಸತ್ಯದ ಮಾತುಗಳನ್ನು, ಅನುಭವದ ಜ್ಯೋತಿಯನ್ನು ವಚನಗಳ ಮುಖಾಂತರ ಇಟ್ಟು 23,000 ವಚನಗಳಲ್ಲಿ ನಮ್ಮ ಬದುಕಿಗೆ ಬೇಕಾದ ಬೆಳಕನ್ನು ಹಚ್ಚಿಟ್ಟು ಹೋಗಿದ್ದಾರೆ. ಅವು ಎಂದೂ ನಂದದ ನಂದಾದೀವಿಗೆಗಳು. ಸಮಾಜದ ಸಾರ್ವಜನಿಕ ಕತ್ತಲೆಯನ್ನು ಕಳೆದು ಬೆಳಗಿನ ಬೆಳಗಿನಲ್ಲಿ ಬದುಕುವ ಸಾಮರ್ಥ್ಯವನ್ನು ತುಂಬತಕ್ಕಂಥ ಸತ್ವಪೂರ್ಣವಾದ ಸಂಪತ್ತು. ಷಟ್ಸ್ಥಲ ಸಿದ್ಧಾಂತ, ಷಟ್ಸ್ಥಲ ದರ್ಶನ, ಷಟ್ಸ್ಥಲ ಸಾಧನಾಪಥ, ಷಟ್ಸ್ಥಲ ಬೆಳಗು, ಷಟ್ಸ್ಥಲ ಸಂಪತ್ತು, ಷಟ್ಸ್ಥಲವೇ ಸಮಸ್ತ ಸತ್ವ. ಷಟ್ಸ್ಥಲಕ್ಕೆ ನೀವೇನಂತೀರೋ ಎಲ್ಲ. ಯಾಕೆ ಅಂದರೆ ತಾವು ಕೇಳಿದ್ದೀರಿ, ಅಷ್ಟಾವರಣ ಅಂಗ ಆದರೆ, ಪಂಚಾಚಾರ ಪ್ರಾಣ ಆದರೆ, ಷಟ್ಸ್ಥಲ ಆತ್ಮನೇ ಇಲ್ಲದೆ ಹೋದರೆ ಪ್ರಾಣನೂ ಇರಲ್ಲ, ದೇಹ ಅಂತೂ ಮೊದಲೇ ಇರಲ್ಲ. ಶರಣ ಸಿದ್ಧಾಂತದ ಸಾರ ಸರ್ವಸ್ವ ಅಡಗಿರೋದು ಷಟ್ಸ್ಥಲದಲ್ಲಿ. ಆ ಷಟ್ಸ್ಥಲ ಬಹಳ ಅದ್ಭುತವಾಗಿ ಮೊದಲು ಅರಿವು ಮಾಡಿಕೋ ಅಂತ ಅಷ್ಟಾವರಣ ಹೇಳಿದರು. ಅರಿವು ಸರಿಯಾಗಿ ನಿರ್ದಿಷ್ಟವಾಗಿ ಅಳವಡಿಕೆಯಾಗಬೇಕಾದರೆ ಆಚರಿಸು ಅಂದರು. ಆಚರಿಸಬೇಕಾದ್ರೆ ಕಾರಣ ಏನು ಅಂತ ಪ್ರಶ್ನೆ ಮಾಡಿದರೆ ನೀನು ಅನುಭವಿಸ್ಬೇಕಲ್ಲ. ಅಡಿಗೆ ಮಾಡು, ಎಷ್ಟೋ ಜನ ಹೇಳ್ತಾರೆ ಅಡಿಗೆ ಮಾಡು, ಹೇಗೆ ಮಾಡಬೇಕು ಅನ್ನೋದು ಹೇಳ್ತೀನಿ. ಆಚರಿಸೋದು, ಮಾಡೋದು, ಮಾಡು ಅನ್ನೋದೊಂದು, ಮಾಡುವುದೊಂದು, ಆಮೇಲೆ ನೀಡಿ ಉಣ್ಣುವುದು, ಎಡೆ ಮಾಡಿ ಉಣ್ಣುವುದು, ಅಂಥ ಒಂದು ಜೀವನ ಪಥವನ್ನು ಶರಣರು ನಮಗೆಲ್ಲರಿಗೂ ತೋರಿಸಿದ್ದಾರೆ. ಲಿಂಗ ಅನ್ನೋ ಶಬ್ದ ನಮಗೆ ನಿಮಗೆ ಎಲ್ಲ ಚಿರಪರಿಚಿತ ಆಗಿಬಿಟ್ಟಿದೆ ಈಗ. ಲಿಂಗ ಅಂದರೆ ಗುಡಿಲಿಂಗ ಅಂತ ಅರ್ಥ ಅಲ್ಲ. ಯಾವುದರಲ್ಲಿ ಸಮಸ್ತವೂ ಸೃಷ್ಟಿಯಾಗಿ, ಯಾವುದರ ಆಶ್ರಯದಲ್ಲಿ ಆಡಿ, ಯಾವುದರಲ್ಲಿ ಅಡಗಿ ತನ್ನಲ್ಲಿ ಒಂದಾಗಿಸಿಕೊಳ್ಳಬಲ್ಲ ಸಾಮರ್ಥ್ಯವುಳ್ಳದ್ದೋ ಆ ಪರಮ ಸಾಮರ್ಥ್ಯಕ್ಕೆ, ಸುಪ್ರೀಂ ಪವರ್, ಪರಶಿವ ಚೈತನ್ಯಕ್ಕೆ ಲಿಂಗ ಅಂತ ಕರೀತಾರೆ. ಅದನ್ನು ಬಹಳ ಸುಂದರವಾಗಿ ಸಿದ್ದರಾಮೇಶ್ವರ ಶರಣರು ಅದ್ಭುತವಾಗಿ ಲಿಂಗಸ್ತೋತ್ರ ತ್ರಿವಿಧಿಯಲ್ಲಿ ಸ್ಪಷ್ಟೀಕರಿಸ್ತಾರೆ. ಲಿಂಗಪರ ಶಕ್ತಿಯುತ ಲಿಂಗಪರ ಶಿವನಂಗ, ಲಿಂಗಪರ ಶಿವ ನಂಗ, ಲಿಂಗಪರ ಶಕ್ತಿಯುತ ಲಿಂಗಪರ ಶಿವನಂಗ, ಲಿಂಗಪರ ಶಿವನ ಪರಮಜ್ಞಾನವು, ಲಿಂಗ ಷಡದ್ವಾಲಯವು, ಲಿಂಗ ಷಡದ್ವ ಆಲಯವು, ಲಿಂಗ ಲಕ್ಷಣ ಸಂಜ್ಞೆ, ಲಿಂಗವು ಅಖಿಳಾರ್ಣವ ಸಹ ಯೋಗಿನಾಥ, ಲಿಂಗ ವಿಶ್ವವ್ಯಾಪಿ ಲಿಂಗ ವಿಶ್ವತೋ ಚಕ್ಷು ಲಿಂಗ ವಿಶ್ವತೋ ಮುಖ, ಲಿಂಗ ವಿಶ್ವಬಾಹು, ಲಿಂಗ ವಿಶ್ವತೋಪಾದ ಲಿಂಗ ವಿಶ್ವಾತ್ಮನು, ಲಿಂಗ ಜಗ ಜನ್ಮಸ್ಥಲ, ಲಿಂಗ ಜಗ ಜನ್ಮಸ್ಥಲ ಯೋಗಿನಾಥ. ಗುರುಲಿಂಗ ಪ್ರಸಾದ ಚರಲಿಂಗದೊಳಗಿರಲು ಚರಲಿಂಗದೊಳಗಿರೇ ಸಕಲವೆಲ್ಲ, ಗುರುತರದ ಷಟ್ಸ್ಥಲದ ಕ್ರಮವಿನಿತ ಪೇಳುವೆನು ಬಸವನ ಕೃಪೆಯಿಂದ ಯೋಗಿನಾಥ. ಷಟ್ಸ್ಥಲ ಮೊದಲಿತ್ತು, ಹಾಗಿತ್ತು, ಹೀಗಿತ್ತು, ಆ ಪುಸ್ತಕದಲ್ಲಿದೆ, ಈ ಪುಸ್ತಕದಲ್ಲಿದೆ ಅನ್ನೋದೆಲ್ಲ ಶುದ್ಧ ಸುಳ್ಳು. ಷಟ್ಸ್ಥಲದ ಒಂದು ಅನುಭವದ ಪಥ ನಿರ್ಮಾಣ ಆದದ್ದೇ ಬಸವಾದಿ ಪ್ರಮಥರಿಂದ, ಅಪ್ಪ BASAVANNA ನಿಂದ ಬಂದ ಬೆಳೆ ಅದು. ಇದನ್ನು ನಾವು ಎಂದೆಂದೂ ಮರಿಬಾರದು. ಯಾಕೆ ಈ ಒಂದು ಲಿಂಗವನ್ನು ಕುರಿತು ಹೇಳುವಾಗ ತಾವೆಲ್ಲ ಕೇಳ್ತಾ ಬಂದಿದ್ದೀರಿ. ಮೊದಲು ಹೇಳ್ತಾರೆ ಶಕ್ತಿಯುತ, ಪರ ಶಕ್ತಿಯುತ.
ಪರಶಿವನ ಅಂಗ. ಪರಶಿವ ಅನ್ನೋ ಶಬ್ದವನ್ನು ನಾವು ಶರಣತತ್ವದಲ್ಲಿ ಸ್ಥಳವನ್ನು ಹೇಳುವಾಗ ಮೊಟ್ಟ ಮೊದಲಿಗೆ ಬಳಸ್ತೀವಿ. ಮೊದಲು ಒಂದೇ ಇತ್ತು, ಒಂದು ಎರಡಾಯಿತು, ಎರಡು ಮೂರಾಯಿತು, ಮೂರು ಆರಾಯಿತು, ಆರು 36 ಆಯಿತು, 36 216 ಆಯಿತು, 36 216 ಆಯಿತು, 36 ಆರಾಯಿತು, ಆರು ಮೂರಾಯಿತು, ಮೂರು ಎರಡಾಯಿತು, ಎರಡು ಒಂದಾಯಿತು. ಆ ಒಂದೇ ತನಾಗಿನಿಂದ BASAVANNA ಕಲಿದೇವರ ದೇವ. ಇದು ಷಟ್ಸ್ಥಲದ ಕ್ರಮ. ಇದನ್ನು ಬರೆದು ಬೋರ್ಡ್ ಮೇಲೆ ಮೊದಲೆಲ್ಲ ನಾವು ಏನು ಮಾಡ್ತಿದ್ವಿ, ಎಲ್ಲ ಬರೀತಿದ್ವಿ. ಮಕ್ಕಳಿಗೆ ಹೇಗೆ ಕ್ಲಾಸ್ನಲ್ಲಿ ಪಾಠ ಮಾಡ್ತಾರೆ ಹಾಗೆ ಬರೆಸ್ತಿದ್ವಿ. ನೋಟ್ಬುಕ್ಕು ಕೊಡ್ತಿದ್ರು, ಪೆನ್ನು ಕೊಡ್ತಿದ್ರು. ಈಗ ಏನಿಲ್ಲ, ಎಲ್ಲ ಅವಸರ, ಒಂದೇ ದಿನ, ಎರಡೇ ದಿನ, ಮೂರೇ ದಿನ ಮುಗಿದು ಬಿಡಬೇಕು. ಅಲ್ಲದು ಷಟ್ಸ್ಥಲ ಒಂದು ವಿಶೇಷ ಸತ್ಯವನ್ನು ಜಗತ್ತಿಗೆ, ಆಧ್ಯಾತ್ಮಿಕ ಜಗತ್ತಿಗೆ ಶರಣರು ಕೊಟ್ಟ ಅಮರ ಕಾಣಿಕೆ ಅದು ಷಟ್ಸ್ಥಲ ಪಥ. ಭಾರತೀಯ ಧಾರ್ಮಿಕ ಪರಂಪರೆ ಒಳಗ ಜನಸಾಮಾನ್ಯರನ್ನು, ಓದು ಬರಹವರಿಯದ ಜನಸಾಮಾನ್ಯರನ್ನು ನೀನು ದೇವ ಚೈತನ್ಯ ಸ್ವರೂಪಿ ಇದೆಯಾ, ಪರಮಾತ್ಮ ಪರಶಿವನ ಚಿದಂಶವೇ ಇದೆಯಾ ಅಂತ ತಿಳಿಸಿ ಅದನ್ನು ಅನುಭವಿಸ್ಲಿಕ್ಕೆ ಹಚ್ಚಿದ್ದು ನಿಜವಾಗಿ 12ನೇ ಶತಮಾನ ಅದ್ಭುತ ಬೆಳಗಿನ ದಿನಮಾನ. ಹೇಗೆ ಇದನ್ನು ಸಾಧಿಸಿದ್ರು ಅಂದರೆ, ಅವರು ನೇರವಾಗಿ ನಮಗೆ ನಮ್ಮನ್ನು ತೋರಿಸ್ಲಿಕ್ಕೆ ಪ್ರಯತ್ನ ಪಟ್ಟರು. ಶರಣರು ಮಾಡಿದ್ದು ನಮ್ಮನ್ನು ನಮಗೆ ತೋರಿಸುವುದು. ಆಧ್ಯಾತ್ಮ ಅಂದ್ರೇ ಅದು. ಆಧ್ಯಾತ್ಮ ಅಂದರೆ ನಿನ್ನ ಆದಿಯನ್ನು ಅರಸು, ನಿನ್ನ ಮೂಲದೊಳಗೆ ನೀನು ಇಳಿ, ನಿನ್ನೊಳಗೆ ನೀನು ನೋಡು. ಇದು ಸುಲಭ ಶಬ್ದಗಳು. ಅದನ್ನೇ ಬೇಸಿಕ್ಕಾಗಿ ಇಟ್ಕೊಂಡ್ರು ಶರಣರು ನಮಗ ಜೀವನ ಕ್ರಮವನ್ನು, ಜೀವನ ದಾರಿಯನ್ನು, way of life, aim of life and essence of life that which so shows that is the real religion. ನಿಜವಾಗಿ ಧರ್ಮ ಅಂದರೆ ಏನು ಅಂದರೆ ಜೀವನದ ಕ್ರಮ, ದಾರಿ, ಜೀವನದ ಗುರಿ, ಜೀವನದ ಸಾರ, ಮೂರನ್ನು ಏಕಕಾಲದಲ್ಲಿ ತಿಳಿಸಿಕೊಡುವ ಕ್ರಮ.
ಈ ಕ್ರಮವನ್ನು ಶರಣರು ಅನುಸರಿಸಿದರು. ನಾನು ಯಾಕೆ ಇದನ್ನೆಲ್ಲ ಹೇಳಬೇಕಾಗಿದೆ ಅಂದರೆ, ನಮಗೆ ಧರ್ಮದೇವರ ಹೆಸರಿನಲ್ಲಿ ಏನೆಲ್ಲ ಹೇಳೋರು ಬಹಳ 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 ಇವತ್ತಿಗೂ ಅದಾರೆ, ಹಿಂದೂ ಅದಾರೆ, ಮುಂದೂ ಇರ್ತಾರೆ. ಆದರೆ ಇದ್ದದ್ದನ್ನು ಇದ್ದಕ್ಕಿದ್ದಂತೆ ತಿಳಿಸೋದು ಬಹಳ ಕಡಿಮೆ. ಯಾಕೆ ನಾವು ಹೆಮ್ಮೆ ಪಡಬೇಕು ಅಂದರೆ, ಇದ್ದದ್ದನ್ನು ಇದ್ದಕ್ಕಿದ್ದಂತೆ ಹೇಳುವ ಕ್ರಮ ವಚನಗಳಲ್ಲಿ ಸ್ಪಷ್ಟವಾಗಿ, ನಿಖರವಾಗಿ, ನಿರ್ದಿಷ್ಟವಾಗಿ, ನಿರ್ವ್ಯಾಮೋಹವಾಗಿ ತಿಳಿಸಿ ಹೇಳುತ್ತೆ. ಇದು ನಾವು ಗಮನಿಸಬೇಕಾದ ಅಂಶ. ಈಗ potentially we are all belongs to divine. ಮೂಲಭೂತವಾಗಿ ನಾವೆಲ್ಲ ದೈವಿ ಚೈತನ್ಯವನ್ನು ಹೊತ್ತು ಬಂದವರು. ದೈವಿ ಚೈತನ್ಯವೇ ನಮ್ಮನ್ನು ಹೆತ್ತಿರೋದು. ಆ ಪರಶಿವ ಚೈತನ್ಯ ಶಕ್ತಿ ಏನು ಅನ್ನೋದನ್ನು ಶರಣರು ತಿಳಿಸ್ತಾರೆ. ಈಗ ನಾವು ಲಿಂಗಾಂಗಿಗಳು ಅನ್ನೋ ಶರಣ ಶಬ್ದ ಬಳಸ್ತೀವಿ. ಲಿಂಗಕ್ಕೆ ಅಂಗಿ ಆಗಿರೋರು ನಾವು. ನಮಗಂಗಿ ಹಾಕ್ಕೊಂಡು ನಾವು ಬಹಳ ಶಾಣ್ಯರು ಅಂತ ತೋರ್ಸಕತ್ತೀವಿ. ಈಗ ನಮೂನೆ ನಮೂನೆ ಅಂಗಿ ತೊಡ್ತಾ ಇದ್ದೀವಿ. ಆದರೆ ಲಿಂಗ ಚೈತನ್ಯಕ್ಕೆ ಅಂಗ ಆಗಿ ನಾವು ಬಂದವರು. ಅದನ್ನು ಬಹಳ ಸ್ಪಷ್ಟವಾಗಿ ಸುಂದರವಾಗಿ ನಮಗೆ ತಿಳಿಸಿದರು. ಲಿಂಗದೊಳಗೆ ಅಂಗವಿದೆ, ಲಿಂಗದೊಳಗೆ ಅಂಗವಿದೆ, ಅಂಗದೊಳಗೆ ಲಿಂಗವಿದೆ. ಇದನ್ನು ಬಾಯ್ಪಾಟ್ ಮಾಡ್ರಿ ಎಲ್ಲರೂ. ಲಿಂಗದೊಳಗೆ ಅಂಗವಿದೆ, ಅಂಗದೊಳಗೆ ಲಿಂಗವಿದೆ, ಅಂಗ ಲಿಂಗದೊಳಗೆ ಸಂಘವಿದೆ, ಅಂಗ ಲಿಂಗದೊಳಗೆ ಸಂಘವಿದೆ, ಸಂಘದೊಳಗೆ ಪರಮ ಸುಖವಿದೆ, ಪರಮ ಸುಖದೊಳಗೆ ಪ್ರಸಾದವಿದೆ, ಪ್ರಸಾದದೊಳಗೆ ಸ್ವತಂತ್ರ ಸಿದ್ಧಲಿಂಗೇಶ್ವರನ ಶರಣನ ನಿಲುವಿದೆ. ಇದು ಇಷ್ಟು ಸ್ಪಷ್ಟವಾಗಿದೆಯಲ್ಲ, ಇದಕ್ಕೆ ಯಾವ ಡಿಕ್ಷನರಿ ಬೇಕಾಗಿಲ್ಲ, ಯಾವ ಡೆಫಿನಿಷನ್ ಕೊಡಬೇಕಾಗಿಲ್ಲ. ಯಾಕಂದರೆ ಲಿಂಗದೊಳಗೆ ಅಂಗವಿದೆ. ನಮ್ಮ ಶರೀರ, ಕಾಣ್ತಾ ಇರೋ ಶರೀರ, ನಾನು ಮಾತಾಡ್ತಾ ಇದ್ದೀನಿ, ನೀವೆಲ್ಲ ಕೇಳಿಸ್ಕೊಳ್ತಾ ಇದ್ದೀರಿ, ನೋಡ್ತಾ ಇದ್ದೀರಿ, ಕೂತಿದ್ದೀರಿ, ಸಂತೋಷ ಪಡಲಿಕ್ಕೆ ಬೇಕಾದ ಎಲ್ಲ ವ್ಯವಸ್ಥೆಯನ್ನು ಮಾಡಿಟ್ಟಿದ್ದಾರೆ. ಅದಕ್ಕೆ ಪ್ರಾಣ ಇರಬೇಕಾಗುತ್ತಲ್ಲ, ಪ್ರಾಣ ಚೈತನ್ಯನೂ ನಮ್ಮಲ್ಲಿದೆ. ಈ ಅಂಗವನ್ನು, ಈ ಪ್ರಾಣವನ್ನು ಸರಿಯಾದ ರೀತಿಯಲ್ಲಿ, ವ್ಯವಸ್ಥಿತವಾದ ರೀತಿಯಲ್ಲಿ ನಾವು ನೋಡಲಿಕ್ಕೆ, ಮಾಡಲಿಕ್ಕೆ, ಆಡಲಿಕ್ಕೆ, ಕೂಡಲಿಕ್ಕೆ, ಕೇಳಲಿಕ್ಕೆ ಎಲ್ಲಕ್ಕೂ ಒಂದು ಆಧಾರ, ಆಶ್ರಯ ಶಕ್ತಿಯಾಗಿ ಮೂಲ ಇರುವು ಅನ್ನಿಸ್ಕೊಂಡು ಇರೋದು ಯಾವುದಪ್ಪ ಅಂದ್ರೆ ಲಿಂಗ ಚೈತನ್ಯ.
ಸ್ಥಳ ಅಂದರೆ ಏನು ಅಂದರೆ ಇದೆ. ಈಗ ಷಟ್ ಸ್ಥಳ ಅನ್ನೋ ಪಾಠ ತಗೊಂಡಿದ್ದೀವಿ. ಷಟ್ ಅಂದರೆ ಆರು, ಸಂಸ್ಕೃತ ಶಬ್ದ, ಸಂಸ್ಕೃತ ಸಂಖ್ಯಾ ರೀತಿಯೊಳಗೆ ಷಟ್ ಅಂದರೆ ಆರು. ಆದರೆ ಶಾಸ್ತ್ರೀಯ ಭಾಷೆಯೊಳಗೆ ಅಕ್ಷರ ಅಕ್ಷರಶಃ ಬಿಡಿಸಿ ನೋಡಿದರೆ ಶ ಅಂದರೆ ಎಲ್ಲ ಮುಗಿದು ಉಳಿದದ್ದು, ಟ ಅಂದರೆ ಆಧಾರವಾದುದು, ಲ ಅಂದರೆ ಲೀನಗೊಳಿಸಿಕೊಳ್ಳಬಲ್ಲದು, ಸ್ಥ ಅಂದರೆ ಅದು ಅಂತಸ್ಥವಾಗಿ ಇರುವುದು, ಎಲ್ಲದರೊಳಗೆ ಒಳಗೆ ಇದ್ದೇ ಇರುವುದು. ಇದರ ಸ್ಥಳದ ಅರ್ಥ ಏನಪ್ಪ ಅಂದರೆ ಶರಣರು ಮಾಡಿರೋದು ಸ್ಥಳ ಅಂದರೆ ಶರಣ ಧರ್ಮದ ಅತ್ಯಂತ ವಿಶಿಷ್ಟವಾದ ಪರಿಭಾಷೆ ಒಳಗೆ ಸ್ಥಳ ಅನ್ನೋ ಶಬ್ದ ಈ ಮಟ್ಟದಲ್ಲಿ ಎಲ್ಲೂ ಬಳಸಿಲ್ಲ. ಇದನ್ನು ಯಾವ ಭಾಷೆಗೂ ಟ್ರಾನ್ಸ್ಲೇಷನ್ ಮಾಡೋಕ್ಕೆ ಬಹಳ ಕಷ್ಟ. ಸ್ಥಳ ಅನ್ನೋ ಶಬ್ದ ಟ್ರಾನ್ಸ್ಲೇಷನ್ ಮಾಡಿ ಹೇಳಬೇಕಂದ್ರೇ ಒಂದು ಅರ್ಧ ಪೇಜ್ ಟಿಪ್ಪಣಿ ಬರಿಬೇಕಾಗತ್ತೆ. ಆದ್ದರಿಂದ ಇಲ್ಲಿ ಸ್ಥಳ ಅಂದ ತಕ್ಷಣ ಏನು, ಅದು ಪರತರ ತತ್ವ. ಸ್ಥಳ ಅನ್ನೋ ಶಬ್ದದ ಅರ್ಥ ಶರಣ ಧರ್ಮದಲ್ಲಿ ಅದು ಪರತರ ತತ್ವ, ಸೂಪರ್ ಸುಪ್ರೀಂ. ಅದರಷ್ಟು ದೊಡ್ಡದು ಯಾವುದು ಇಲ್ಲ. ಅದು ತತ್ವ, ಅದು ಸತ್ವ. ಆದ್ದರಿಂದ ಅದು ಮೂಲ ಇರುವು. ಅದು ನಿಜವಾಗಿ ಏನಪ್ಪ ಅಂದರೆ ಏನು ಇರೋದೋ ಆ ಮೂಲ ಇರುವಿಕೆಯನ್ನು ಕುರಿತು ಅದು ಸಾರ್ತಾ ಇದೆ. ಅದು ಪ್ರಜ್ಞಾಭೂಮಿಕೆ. ಸ್ಥಳ ಅಂದರೆ ಪ್ರಜ್ಞಾಭೂಮಿಕೆ. ಸ್ಥಳ ಅಂದರೆ ಶಿವ ಅಭಿವ್ಯಕ್ತಿಯ ಸತ್ವ, ಶಿವಚೈತನ್ಯ ನಮ್ಮೊಳಗೆ ಅಭಿವ್ಯಕ್ತವಾಗಿ ಇದೆ. ಅದರ ಅಭಿವ್ಯಕ್ತಿ ಇರೋದ್ರಿಂದಲೇ ನಾವು ಅಭಿವ್ಯಕ್ತ ಆಗ್ತೀವಿ ಅನ್ನೋದನ್ನು ತಿಳ್ಕೊಳ್ಳೋದಕ್ಕೆ ಅದು ಸ್ಥಳ ಅನ್ನೋ ಶಬ್ದ ಬಳಸಿದ್ರು. ಈ ಪರಶಿವ ತತ್ವ ಅಥವಾ ಪರತರ ತತ್ವ ಅದರ ಲಿಂಗ ಲಕ್ಷಣ ಸಂಜ್ಞೆಯನ್ನು ಹೇಳ್ತೀನಿ ಅಂತಾರೆ. ಮೊದಲು ನಾನು ಹೇಳಿದ್ದು ಲಿಂಗ ಪರಶಕ್ತಿಯುತ ಲಿಂಗ ಪರಶಿವನಂಗ ಲಿಂಗ ಪರಶಿವನ ಪರಮಜ್ಞಾನವು ಲಿಂಗ ಷಡದ್ವಾಲಯವು. ಈ ಲಿಂಗ ಚೈತನ್ಯ ಅದು ಸುಪ್ರೀಂ ಪವರ್ ಅಂದ್ಕೊಳ್ರಿ. ಆ ಪವರು ಕಣ್ಣಿಗೆ ಕಾಣಿಸಲ್ಲ. We can't see energy, we can use it, we can feel it, but we can't see. ಶಕ್ತಿ ಶಕ್ತಿ ಅನ್ನೋ ಒಂದು ಶಬ್ದ ಬಳಸ್ತೀವಲ್ಲ, ಆ ಶಕ್ತಿಯನ್ನು ನಾವು ನೋಡಲಿಕ್ಕೆ ಬರೋದಿಲ್ಲ, ಯಾವುದೇ ಶಕ್ತಿ. ಈಗ ನಿರ್ದೇಶಕರು ಬಂದಿದ್ದಾರೆ, ಅವರು ನಿರ್ದೇಶನ ಮಾಡಲಿಕ್ಕೆ ಬೇಕಾದಷ್ಟು ಗ್ರಂಥಗಳನ್ನು ಓದಿರ್ತಾರೆ, ಹೇಳ್ತಾರೆ, ಬರೀತಾರೆ. ಅವರಲ್ಲಿ ಅವರನ್ನು ನೋಡಿದ್ರೆ ಇವರು ಭಾಳ ದೊಡ್ಡವರು, ನಿರ್ದೇಶಕರು, ಏನೇನೋ ಗ್ರಂಥ ಬರೀಲಿಕ್ಕೆ ಪ್ರೇರಣೆ ಕೊಡ್ತಾರೆ, ನಡೆಸಲಿಕ್ಕೆ ಅವರಿಗೆ ಸಾಮರ್ಥ್ಯ ಇದೆ, ಬರೀತಾರೆ ಅನ್ನೋದು ಹೇಳಲಿಕ್ಕೆ ಬರುತ್ತೇನು?
ನೋಡಿದ ತಕ್ಷಣ ಹೇಳಕ್ಕೆ ಬರಲ್ಲ. ಆ ಶಕ್ತಿ ಅವರಲ್ಲಿ ಇರುತ್ತೆ, ಆದರೆ ಅದು ಅಭಿವ್ಯಕ್ತಿ ಆಗಬೇಕಾದರೆ ಅದು ಕ್ರಿಯೆಗೆ ಬರಬೇಕು. ಬರೆಯೋದರಿಂದ ಬರೆಯುವ ಸಾಮರ್ಥ್ಯವು ಬರೆಯುವಿಕೆಯಿಂದ ಅರ್ಥ ಆಗುತ್ತೆ. ಚಿತ್ರಕಾರನ ಸಾಮರ್ಥ್ಯ ಚಿತ್ರ ಅಭಿವ್ಯಕ್ತ ಆದಾಗ ಗೊತ್ತಾಗುತ್ತೆ. ಹಾಗೆ ಶೂನ್ಯದ ಭಿತ್ತಿಯ ಮೇಲೆ ಪರಶಿವನಿಂದ ನಿರ್ಮಿತವಾದದ್ದೇ ಮಹಾಲಿಂಗ ಅನ್ನೋ ಸುಂದರ ಚಿತ್ರ. ಅದು ಶಕ್ತಿಯಿಂದ, ಅದರಲ್ಲಿ ಇರತಕ್ಕಂಥ ಶಕ್ತಿಯಿಂದ, ಅದರಲ್ಲಿ ಒಂದು ಚಿಚ್ಚಕ್ತಿ ಇತ್ತು. ಆ ಚಿಚ್ಚಕ್ತಿ ನೆನಹಾಯಿತು, ನೆನಹು ನಿರ್ಧರಿಸಲ್ಪಡ್ತು, ಅದು ಚಿತ್ತಾಯಿತು. ಚಿತ್ತಿನಲ್ಲಿ ಏನು ಸೇರಿಕೊಂಡು ಒಂದು ಚಿನ್ನಾದ ಚಿದ್ಬಿಂದು ಚಿತ್ಕಳೆ ಮೂಲ ಜ್ಞಾನ ಸೇರಿಕೊಂಡು ಮಹಾಲಿಂಗ ಆಯಿತು. ಆ ಮಹಾಲಿಂಗದ ಕಿಡಿಗಳೇ ನಾವು, ನೀವು ಎಲ್ಲರೂ. ಶರಣರು ಸೃಷ್ಟಿ ಕ್ರಮವನ್ನು ಬಹಳ ನಿಖರವಾಗಿ ಸ್ಪಷ್ಟವಾಗಿ ಹೇಳ್ತಾರೆ. ಅದು ಇವತ್ತು ವಿಜ್ಞಾನ ಕೂಡ ಒಪ್ಕೊಂಡು ಬಿಟ್ಟಿದೆ. ಅದು ಶೂನ್ಯದಿಂದ ಎಲ್ಲ ಬಂತು. There is one type of vibration, ಸ್ಪಂದನ ಕಂಪನದಿಂದ ಸೃಷ್ಟಿ ಉತ್ಪತ್ತಿಯಾಯಿತು. ಶಕ್ತಿ ಶಕ್ತಿ ಅಂತ ನಾವು ಬಳಸ್ತೀವಲ್ಲ, ಶಕ್ತಿ ಬಿಟ್ಟು ಶಿವನಿಲ್ಲ, ಶಿವನ ಬಿಟ್ಟು ಶಕ್ತಿ ಇಲ್ಲ. ಶಕ್ತಿ ಪರಶಕ್ತಿಯುತ ಪರಶಿವನಂಗ, ಸ್ಪಷ್ಟವಾಗಿದೆ, ಬೇರೆ ಶಬ್ದ ಬಳಸೋ ನೆಸಟಿನೇ ಇಲ್ಲ. ಇವತ್ತು ಶಕ್ತಿ ಅನ್ನೋದು ಎಷ್ಟು ಹೇಗಿದೆ ಅಂತ ಹೇಳಲಿಕ್ಕೆ ಬರುತ್ತಾ ಅಂತಂದರೆ, ಇವತ್ತು ವಿಜ್ಞಾನ ಹೇಳುತ್ತೆ, energy can neither be created nor be destroyed.